ನಮಸ್ಕಾರ, ನಾನು ನಿಮ್ಮ Kannadiga Bharamu. ಈ ಒಂದು Karnataka Alert News YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಯಾಕಪ್ಪ ಅಂತಂದರೆ ಈ ಒಂದು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಈ ಏನು ಚೀನಾದಿಂದ ಒಂದು ಮತ್ತೊಂದು ವೈರಸ್ ಬಂದಿದೆಯಲ್ಲ, HMPV ಅನ್ನುವಂಥದ್ದು ಬಹಳ ಒಂದು ಡೇಂಜರಸ್ ಆದಂಥ ಒಂದು ವೈರಸ್. ಆದ್ರೆ ಹಾಗೆ ಹೆದರ್ಬೇಕನ್ನುವಂಥ ಒಂದು ಉದ್ದೇಶ ಏನಿಲ್ಲ ಅಷ್ಟೊಂದು. ನಮ್ಮ ಒಂದು ಸುರಕ್ಷಿತವಾಗಿ ನಾವಿದ್ರೆ ಇದೇನು ನಮಗೇನು ಅಷ್ಟೇನು ಇದಾಗುವಂಥದ್ದಲ್ಲ. ಆದರೆ ಅದರ ಒಂದು ನೀತಿ ನಿಯಮಗಳು ಏನದಾವು, ಅದನ್ನು ಯಾವ ರೀತಿ ನೀವು ಹೇಗಿರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಇದರಿಂದ ಏನು ಅಪಾಯಕಾರಿ ಆಗುತ್ತೆ ಅನ್ನೋದನ್ನು ಎಲ್ಲವನ್ನು ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಹೊಸಬರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾವು ಹೇಳುವಂಥ ಒಂದು ಎರಡು ಮಾತುಗಳು, ನಾವು ಮಾತಾಡುವಂಥ ಒಂದು ಎರಡು ಮಾತುಗಳು 4 ಜನಕ್ಕೆ ಬದಲಾವಣೆ ಆಗಿ ತರುತ್ತೆ ಅನ್ನೋಂಥ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಕೇಳ್ಕೊತೀವಿ ಅಷ್ಟೇ. ಯಾಕಪ್ಪ ಅಂದರೆ ಈ ಒಂದು ವಿಡಿಯೋನ ಮಾಡ್ತಿರುವಂಥ ಉದ್ದೇಶನ 4 ಜನಕ್ಕೆ ಇದು ಶೇರ್ ಆಗಲಿ, ಬದಲಾವಣೆ ಆಗಲಿ ಅನ್ನುವಂಥ ಒಂದು ಉದ್ದೇಶ ಅಷ್ಟೇ. ಏನು ಈ ಇವತ್ತು ಮತ್ತೆ ಏನು ಈ ಚೀನಾದವರು ಬಡ್ಡಿ ಮಕ್ಕಳು ಹೆಂಗಂತಂದರೆ, ಈ ಏನಾರು 108 ರೋಗಗಳನ್ನು ಕಂಡು ಹಿಡಿದು ಹಲವಾರು ದೇಶಗಳಿಗೆ ಸ್ಪ್ರೆಡ್ ಮಾಡಿಬಿಡೋದು. ತಮ್ಮ ಒಂದು ಇದ್ರೊಳಗೆ ಏನಿರ್ತದೆ ಗೊತ್ತಿಲ್ಲ, ಒಟ್ಟು ಅದನ್ನು ಡೇಂಜರಸ್ ಅಂತ ಅಂದ್ಕೊಂಡು ಹೊರಗಡೆ ಬಿಟ್ಬಿಡೋದು. ಬರೇ ಇದೆ ಅವ್ರದ್ದು ಯಾವಾಗ ನೋಡಿದ್ರು. ಈ ಆವಾಗಲೇ ಒಂದು ಇಷ್ಟು ರೋಗಗಳನ್ನು ಹೊರಗೆ ಹಾಕಿಬಿಟ್ರು. ಕರೋನಾ ಅಂತೂ 2 ವರ್ಷ ಛಿದ್ರ ಛಿದ್ರ ಆಗೋಗ್ಬಿಡ್ತು ದೇಶ ಎಲ್ಲವೂ. ಅಷ್ಟೊಂದು ಅದು ಆದಮೇಲೆ ಇನ್ನೊಂದು ಯಾವುದೋ ಒಂದು ರೋಗ ಬಂದಿತ್ತು. ಈ ರೀತಿ ಹಲವಾರು ರೋಗಗಳು ಏನು 108 ತಿಂತಾವು ಜಡ್ಡು ಅಂತ ಇಂಥ ಸಿಕ್ಕಂಗೆ, ಹಾಗಾಗಿ ಹಲವಾರು ರೋಗಗಳು ಬರ್ತಾವೆ. ಅದರಿಂದ ಒಂದು ಇಡೀ ಎಲ್ಲ ಬೇರೆ ಬೇರೆ ದೇಶಗಳಿಗೆ ಇಂಥವೆಲ್ಲ ಸ್ಪ್ರೆಡ್ ಮಾಡಿ ತಾವೊಂದು ಇದನ್ನು ಇಂಥವೆಲ್ಲ ಸ್ಪ್ರೆಡ್ ಮಾಡಿ ಸಮಾಜವನ್ನು ಈ ಒಂದು ಇದನ್ನು ದೇಶನ ಹಾಳು ಮಾಡುವಂಥ ಒಂದು ಇದು ಮನಸ್ಥಿತಿ, ಒಂದು ಪ್ರಪಂಚನ ಹಾಳು ಮಾಡುವಂಥ ಮನಸ್ಥಿತಿ ಅವು ಚೀನಾದವ್ರಿಗೆ ಐತೆ ಅಂತ ಅನ್ಸಕತ್ತೈತಿ. ಯಾಕಂದ್ರೆ ಅಷ್ಟೊಂದು ಕೆಟ್ಟ. ಈಗ ಅದೇ ರೀತಿಯಾಗಿ ಮತ್ತೊಂದು ವೈರಸ್ ಬಂದಿದೆ ಅಂತೆ, HMPV ಅನ್ನುವಂಥದ್ದು. ಅದಕ್ಕೆ ಅದರ ಒಂದು ಸನ್ನಿವೇಶ, ಅದು ಒಂದು ಬದಲಾವಣೆ ಆಗುವಂಥದ್ದು ಏನು, ಅದರಿಂದ ಬರುವಂಥ ರೋಗಗಳು ಏನು ಅನ್ನುವಂಥದ್ದು. ಯಾಕಂದರೆ ಈ ಭಾರತ ದೇಶದಲ್ಲಿ ಯಾವುದೇ ರೀತಿಯಾದಂಥ ಯಾವ ಇದು ಆಗಿದೆಯಲ್ಲ, ಅದರಲ್ಲಿ ಒಂದು ನಮ್ಮ ಕರ್ನಾಟಕದೊಳಗೆ ಒಂದು ಪುಟ್ಟ ಮಗುಗೆ, 8 ತಿಂಗಳ ಮಗುಗೆ HMPV ಅನ್ನುವಂಥದ್ದು ಒಂದು ವೈರಸ್ ಬಂದಿದೆ. ಅದಕ್ಕೋಸ್ಕರ ಚೀನಾದಲ್ಲಿ ಬಿಟ್ಟರೆ ಇದು ನಮ್ಮ ಭಾರತ ದೇಶದೊಳಗೆ, ನಮ್ಮ ಕರ್ನಾಟಕ ರಾಜ್ಯದೊಳಗೆ ಬೆಂಗಳೂರಾಗ ಆಗಿರುವಂಥ ಘಟನೆ ಏನಿದು. ಅವರು ಇವ್ರ ತಂದೆ ತಾಯಿ ಏನಾದ್ರು ಅಲ್ಲಿ ಚೀನಾದಾಗಿದ್ರ? ಇಲ್ಲ, ನೆವರ್, ಅವು ಎಲ್ಲ ಏನೂ ಇಲ್ಲ ಎಲ್ಲ. ಆದರೆ ಏನಂತಂತಂದರೆ ಅದು ಏನೋ ಒಂದು ಸಣ್ಣ ರೋಗ ಬಂದಿದೆ, ಅದಕ್ಕೇನು ಚಿಕಿತ್ಸೆ ಏನೋ ಆ ಮಗುವಿಗೆ ಅದನ್ನು ಕೊಡ್ತಾ ಇದ್ದಾರಂತೆ. ಅದಕ್ಕೋಸ್ಕರ ನೀವೆಲ್ಲರೂ ಸುರಕ್ಷಿತವಾಗಿರಿ. ಸುರಕ್ಷಿತ ಅಂತಂದರೆ ಏನು, ಆ ಜಡ್ಡು ಬರುವಂಥದ್ದು ಏನಪ್ಪ ಅಂತಂದರೆ ಇವೇ ಏನು ಈ ಮತ್ತು ಅದ್ರಾಗೆ ಈ ಒಂದು ಥಂಡಿದಿಂದಾಗ ನಮ್ಮ ನೆಗಡಿ ಒಂದು ಸಾಮಾನ್ಯವಾಗಿದ್ದಿದ್ದೆ, ಅದಕ್ಕೆ ಯಾವುದೇ ರೀತಿಯಾದಂಥ ಭಯ ಪಡುವಂಥದ್ದು ಏನೂ ಇಲ್ಲ. ನೆಗಡಿ ಅಂತೂ ಕಾಮನ್ ಆಗಿರುತ್ತೆ ಅದರದ್ದು. ಮತ್ತು ಈ ಜ್ವರ ಪರ ಬರ್ತಿರ್ತಾವು, ಮತ್ತು ಈ ಗಂಟ್ಲ ಕೊರಿತಿರ್ತೈತಿ, ಕಫ ಆಗಿರ್ತೈತಿ, ಅಂಥವೆಲ್ಲ ಬರ್ತಿರ್ತವೆ. ಸ್ವಲ್ಪ ಅವುಗಳೆಲ್ಲ ಏನೇ ಇದ್ರೂ ಸ್ವಲ್ಪ ಆದಷ್ಟು ಜಲ್ದಿನೇ ಹೋಗಿ ಈ ಒಂದು ಆಸ್ಪತ್ರೆಗೆ ಹೋಗಿ ಅವನ್ನೆಲ್ಲ ಸುಧಾರಿಸ್ಕೊಳ್ರಿ. ಯಾಕಪ್ಪ ಅಂತಂದರೆ ಯಾವ ಕ್ಷಣದಾಗ ಹೆಂಗಿರ್ತೈತಿ ಹೇಳಕ್ಕೆ ಬರಲ್ಲ. ಹೆಂಗಂದರೆ ಒಮ್ಮದೊಮ್ಮೆಲೆ ಏನು ಬಂದು ಬೀಳ್ತದೆ ಅಂತ ಒಂದು ಇದು HMPV ಅಂತದ್ದು ಕೇಸ ಭಾಳ ಡೇಂಜರಸ್ ಆಗಿರುವಂಥದ್ದು ಏನೂ ಅಲ್ಲ. ಆದ್ರೆ ನೀವು ಆಗಾಗ ಸ್ಯಾನಿಟೈಸರ್ಸ್ಗಳನ್ನು ಬಳಸ್ರಿ. ನೀವೇನೋ ಒಂದು ಮತ್ತು ಈ ಸಣ್ಣ ಪುಟ್ಟ ಮಕ್ಕಳನ್ನ ಹಿಡ್ಕೊಂತಿರ್ತೀರಿ, ಆವತ್ತು ನೀವು ಸ್ಯಾನಿಟೈಸರ್ಗಳು ಬಳಸ್ರಿ. ಯಾಕಂದರೆ ಇದು ಬರುವಂಥದ್ದು ಯಾವ್ದು ಅಂತಂದರೆ ಏನು 12 ವರ್ಷದ 12 ವರ್ಷದ ಕೆಳಗಿರುವಂಥ ಮಕ್ಕಳಿಗೆ ಬರ್ತೈತಿ. ಮತ್ತು 50ರಿಂದ 60 ವರ್ಷ ಮೇಲ್ಪಟ್ಟಂಥ ವಯಸ್ಸಾದ ವೃದ್ಧರಿಗೆ ಈ ಒಂದು ಅಟ್ಯಾಕ್, ಈ ಒಂದು ವೈರಸ್ ಬರುವ ಸಾಧ್ಯತೆಗಳು ಐತಂತ ಜಾಸ್ತಿ. ಅದಕ್ಕೋಸ್ಕರ ಯಾವುದೇ ರೀತಿ ಆಗಲಿ ನಾವು ನಮ್ಮ ಸುರಕ್ಷಿತ ಒಳಗಿದ್ರೆ ಯಾವ ರೋಗನೂ ಬರಲ್ಲ. ಆದರೆ ಪದೇ ಪದೇ ಸ್ಯಾನಿಟೈಸರ್ಸ್ಗಳನ್ನ ಬಳಸ್ರಿ. ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಚಪ್ಪಲ್ ಹಾಕೊಂಡು ಹೋಗ್ರಿ. ಈ ರೀತಿ ಅವ್ರ ಇವ್ರ ಜೊತೆ ಜಾಸ್ತಿ ಎದ್ರ ಬದ್ರ ನಿಂತು ಮಾತಾಡೋದಾಗಲಿ ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ಒಂದು ಸುರಕ್ಷಿತ ಒಳಗೆ ನಾವು ಶುದ್ಧಾಗಿದ್ವಿ ಅಂತಂದ್ರೆ ಯಾವ ರೋಗಗಳು ನಮ್ಮನ್ನ ಏನೂ ಅಟ್ಯಾಕ್ ಮಾಡೋದಿಲ್ಲ. ಒಂದು ಸುರಕ್ಷಿತವಾಗಿದ್ದು ನಿಮ್ಮ ಒಂದು ಜೀವನವನ್ನು ಕಾಪಾಡ್ಕೊಳ್ರಿ. ಯಾಕಂದರೆ ಈ HMPV case ಒಂದು ಸಣ್ಣ ಮಗುವಿಗೆ ಬಂದೈತೆ ಅಂತಂದ್ರೆ ಭಾಳ ಆಶ್ಚರ್ಯ ಪಡುವಂಥದ್ದು. ಯಾಕಂದರೆ 8 ತಿಂಗಳ ಮಗು, ಮತ್ತು ಇನ್ನೊಂದು ಆ ತಂದೆ ತಾಯಿಗಳಿಗೆ ಯಾವುದೇ ಇಲ್ಲ, ಆ ಒಂದು ಕೂಸು ಪುಟ್ಟ ಮಗುಗೆ ಬಂದೈತಿ. ಅದಕ್ಕೋಸ್ಕರ ಅದೇನು ಭಯ ಪಡುವಂಥದ್ದೇನಲ್ಲ, ಇದಕ್ಕೇನು ಅಂಜಿಕೆ ಅದು ಇದು ಏನೂ ಇಲ್ಲ. ಬಟ್ ಆದರೂ ನಮ್ಮ ಸುರಕ್ಷಿತ ಒಳಗೆ ನಾವು ಇರಬೇಕು. ಈ ಎಲ್ಲ ನೆಗಡಿ, ಜ್ವರ, ಕೆಮ್ಮು ಈ ರೀತಿ ಬರ್ತಿರ್ತಾವಲ್ಲ, ಅವನ್ನೆಲ್ಲ ಸ್ವಲ್ಪ ಆದಷ್ಟು ಬೇಗ ನೀವು ಸುಧಾರಿಸ್ಕೊಳ್ರಿ, ಆಸ್ಪತ್ರೆಗೆ ಹೋಗಿ ಅಂತ ಹೇಳ್ತೀವಿ ಅಷ್ಟೇ. ಯಾಕಂತಂದರೆ ಈ ಏನೇ ಆಗಲಿ ಒಂದು ಸಣ್ಣ ರೋಗ ಬಂತಂದ್ರು ಏನಪ್ಪ ಸುಮ್ಮನೆ ಅದು ಇದು ಅದು ಇದು ಆತು ಅನ್ನೋ ಮಂದಿ ಭಾಳ ಇರ್ತೈತಿ. ಅವಕ್ಕೆ ಯಾವಕ್ಕೂ ತಲೆ ಕೊಡಬೇಡ್ರಿ. ನೀವು ಏನೇ ಇದ್ದರೂ ಆದಷ್ಟು ಬೇಗ ತೋರಿಸ್ಕೊಂಡು ಹುಷಾರಾಗ್ರಿ ಅಂತ ಹೇಳ್ತೀವಿ. ಅವಾಗವಾಗ ಸ್ಯಾನಿಟೈಸರ್ ಬಳಸ್ರಿ, ಎಲ್ಲ ರೀತಿಯಾದಂಥಲ್ಲಿ ಒಟ್ಟು ಸುರಕ್ಷಿತವಾಗಿರಿ. ನಿಮ್ಮ ಕುಟುಂಬದ ಜೊತೆಗೆ ಪ್ರತಿಯೊಬ್ಬರು ಯಾವುದೇ ರೀತಿ ಏನೂ ತೊಂದರೆ ಆಗದಿರುವಂಗೆ, ನಿಮ್ಮ ಸುತ್ತಮುತ್ತ ಏನೂ ತೊಂದರೆ ಆಗದಿರುವಂಗೆ ನೀವು ನೋಡಿಕೊಂಡ್ರೆ ಯಾವುದೇ ರೀತಿ ರೋಗ ರುಜಿನಗಳು ಏನೂ ಬರೋದಿಲ್ಲ. ಆದಷ್ಟು ನಿಮ್ಮ ಒಂದು ಸುರಕ್ಷಿತ ಒಳಗೆ ನೀವಿರಿ ಅಷ್ಟೇ. ಮತ್ತು ಇನ್ನೇನು ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.